ನರೇಂದ್ರ ಮೋದಿಯವರ ಆರ್ಥಿಕ ಯೋಜನೆಗಳು ಇಪ್ಪತ್ತೈದು ಕೋಟಿ ಜನರ ಬಡತನದಿಂದ ಹೊರಬರಲು ಸಹಕಾರಿಯಾಗಿವೆ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿದರು. ಅವರು the Lakshmi Urban Cooperative Bank ಗಜೇಂದ್ರಗಡದಲ್ಲಿ ನಡೆದ ಮಹಿಳಾ ಸಬಲೀಕರಣ ಸಾಲ ವಿತರಣೆ ಹಾಗೂ ಗ್ರಾಹಕರ ಸಮಾವೇಶ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
ವ್ಯಕ್ತಿಗೆ ನೂರು ವರ್ಷ ಆದರೆ ನಾವೆಲ್ಲ ಭಾಳಷ್ಟು ಗೌರವವನ್ನು ಅವನಿಗೆ ಕೊಡ್ತೇವೆ, ಶತಾಯುಷ್ಯ ಅಂತ. ಯಾಕಂದರೆ ಒಂದು ವರ್ಷ, ಒಂದು ನೂರು ವರ್ಷ ಬದುಕಿ ಬಾಳಿದರೆ ಅವನು ತನ್ನ ಬದುಕನ್ನು ಬಹಳಷ್ಟು ಉತ್ತಮವಾಗಿ ಮಾಡಿದ್ದಾನೆ, ತನ್ನ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡಿಕೊಂಡಿದ್ದಾನೆ ಅನ್ನುವಂಥ ಸಂಕೇತ. ಆದರೆ ಒಂದು ಸಂಸ್ಥೆ ಒಂದು ನೂರು ವರ್ಷ ದಾಟಿದೆ ಅಂತಂದರೆ ಒಬ್ಬ ಮನುಷ್ಯನ ಸಾಧನೆಗಿಂತ ಬಹಳ ದೊಡ್ಡ ಸಾಧನೆ. ಕಾಲಕಾಲೇಶ್ವರನ ಈ ಊರಲ್ಲಿ ಕಾಲಾತೀತವಾಗಿ ಬೆಳೆದಿರುವಂಥದ್ದು ಈ ಲಕ್ಷ್ಮೀ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಲಿಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾಗಿ ಹಲವಾರು ಬದಲಾವಣೆಯನ್ನು ಕಂಡು ಕೊನೆಗೆ ರಿಸರ್ವ್ ಬ್ಯಾಂಕಿನ ರಿಜಿಸ್ಟ್ರೇಷನ್ಗಳನ್ನು ಮಾಡಿಕೊಂಡು ಇವತ್ತಿನ ಕಾಲ ತಕ್ಕಾಗೆ ಬೆಳೀತಿರುವಂತಹ ಒಂದು bank. Zero N P A ಅಂದರೆ ಈ ಬ್ಯಾಂಕಿನಲ್ಲಿ ಯಾರು ಸಾಲ ತಗೊಂಡಾರ ನೂರಕ್ಕೆ ನೂರು ವಾಪಸ್ ಕೊಟ್ಟಿದ್ದಾರೆ ಅಂತ. ಜೀರೋ ಎನ್ ಪಿ ಎ ಇರುವಂಥ ಬ್ಯಾಂಕ್ ಇದು ನಂಬರ್ ಒನ್ ಬ್ಯಾಂಕ್ ಅಂತ ಅನಿಸ್ತಾ ಇದೆ ನನಗೆ. ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಜೀರೋ ಎನ್ ಪಿ ಎ ನಂಬರ್ one bank. ಮತ್ತು ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿಯಷ್ಟು ಡೆಪಾಸಿಟ್ ಅನ್ನು ಹೊಂದಿದೆ. ಇದೇನು ತೋರಿಸ್ತದೆ ಅಂತಂದ್ರೆ ಜನರ ವಿಶ್ವಾಸ ಈ ಸಂಸ್ಥೆ ಮೇಲೆ, ಈ ಬ್ಯಾಂಕಿನ ಮೇಲೆ ಇದೆ ಅನ್ನೋದು ಇವತ್ತು ತೋರಿಸ್ತಾ ಇದೆ. ನಮ್ಮ ದೇಶದಲ್ಲಿ ಈ ಸ್ವತಂತ್ರ ಬರುವ ಪೂರ್ವದಲ್ಲಿರುವಂತಹ ವ್ಯವಸ್ಥೆ ಮತ್ತು ಸ್ವತಂತ್ರ ಬಂದ ಮೇಲಿನ ವ್ಯವಸ್ಥೆಗಳಲ್ಲಿ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತ ಇದೆ. ಸ್ಥಳೀಯ ಸರ್ಕಾರಗಳು ನಮ್ಮನ್ನ ನಾವೇ ಆಳಿಕೊಳ್ಳುವಂಥದ್ದು, ಇನ್ನೊಬ್ಬರು ಹೊರಗಡೆಯಿಂದ ಬಂದಲ್ಲ.
ಲೋಕಲ್ ಸೆಲ್ಫ್ ಗೌರ್ಮೆಂಟಲ್ಲಿ ಪ್ರಮುಖ ಪಾತ್ರ ಏನು? ಊರಿನ ಅಭಿವೃದ್ಧಿ, ಜನರ ಮಧ್ಯೆ ಸುಸಂಸ್ಕೃತವಾಗಿರುವಂಥ ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥದ್ದು, ಅದರ ಜೊತೆಗೆ ಈ ಊರಿನ ಆರ್ಥಿಕತೆ ಬೆಳಿಬೇಕು. ಈಗೆಲ್ಲ ನಾವೆಲ್ಲ ಯಾವ್ದಾದ್ರು ಒಂದು ಊರಿನ ಆರ್ಥಿಕತೆ ಅಂತಂದ್ರೆ ಬೇರೆ ಬೇರೆ ಹಣಕಾಸಿನ ಸಂಸ್ಥೆ ಮೇಲೆ ನಾವು ನಿರ್ಭರವಾಗಿದ್ದೇವೆ. ನಮ್ಮ ಕಡೆ ಎಲ್ಲ ಭಾಳಷ್ಟು ಜನ ಬೆಳಿಗ್ಗೆ ನಮ್ಮೂರಿಗೆ ಮಲಪ್ರಭಾ ಗ್ರಾಮೀಣ ಬ್ಯಾಂಕ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ತರಿಸ್ರಿ, ನಮ್ಮೂರಿಗೆ ಸಿಂಡಿಕೇಟ್ ಬ್ಯಾಂಕ್ ಕೊಡ್ರಿ, ವಿಜಯ ಬ್ಯಾಂಕ್ ಕೊಡ್ರಿ, ನಮ್ಮೂರಿಗೆ ಕರ್ನಾಟಕ ಬ್ಯಾಂಕ್ ಕೊಡ್ರಿ, ಈ ಥರ ಬೇಡಿಕೆಗಳು ಬರ್ತಾವೆ. ಅಂಥ ಬೇಡಿಕೆಗಳ ಹಿಂದೆ ಹೋಗದೆ ನಮ್ಮ ಊರಲ್ಲಿ ನಾವೇ ನಮ್ಮ ಜನರ ದುಡ್ಡನ್ನು ಸದುಪಯೋಗ ಮಾಡುವಂಥ ಒಂದು ಸಂಸ್ಥೆಯನ್ನು ಮಾಡಿ ನಾವು ಇನ್ನೊಬ್ಬರ ಬ್ಯಾಂಕಿಗೆ ಹೋಗಿ ಕೈ ಚಾಚೋ ಬದಲು ನಾವೇ ನಮ್ಮ ಬ್ಯಾಂಕಿನ ಮಾಲಕರಾಗುವಂಥದ್ದು, ಇದು ನಿಜವಾಗ್ಲೂ ಕೂಡ ಸ್ಥಳೀಯ ಸರ್ಕಾರದ ಮಹತ್ವವನ್ನು ಸಾರ್ತದೆ. ಮತ್ತು ಇಲ್ಲಿಯ ನಿಮ್ಮ ಶಕ್ತಿ ಏನಿದೆ, ಐವತ್ತೆಂಟು ಕೋಟಿ ರೂಪಾಯಿ ಗಜೇಂದ್ರಗಢದಲ್ಲಿ ಕೂಡ್ತದೆ ಅಂತಂದ್ರೆ ನಿಮ್ಮ ಆರ್ಥಿಕವಾಗಿರುವಂತಹ ಶಕ್ತಿ ಎಷ್ಟು ದೊಡ್ಡದಿದೆ ಅನ್ನೋದು ಇವತ್ತು ತೋರಿಸ್ತಾ ಇದೆ. ಇವತ್ತು ಭಾರತ ದೇಶ ಬಹಳ ಬಲಿಷ್ಠವಾಗಿ ಆರ್ಥಿಕವಾಗಿ ಬೆಳೆಯುವಂಥ ಒಂದು ದೇಶ. ಬೇರೆ ಬೇರೆ ಜಗತ್ತಲ್ಲಿ ಕೋವಿಡ್ ಸಂದರ್ಭದಲ್ಲಿ ಆರ್ಥಿಕವಾಗಿ ನೆಲೆ ಕಚ್ಚಿದೆ. ಅಮೆರಿಕ ಅನ್ನುವಂಥ ದೊಡ್ಡ ರಾಷ್ಟ್ರ ನೆಲೆ ಕಚ್ಚಿದೆ. ಅಮೆರಿಕ ಈಗ ಕೇವಲ ಎರಡು ಪರ್ಸೆಂಟ್ ಬೆಳವಣಿಗೆ ಆಗ್ತಾ ಇದೆ. ಯುರೋಪ್ನಲ್ಲಿ ಕೆಲವು ದೇಶಗಳು ನೆಗೆಟಿವ್ ಗ್ರೋತ್ ಇದೆ. ಜಪಾನ್ ನಾಲ್ಕು ಪರ್ಸೆಂಟಲ್ಲಿ ಬೆಳೀತಾ ಇದೆ, ಚೈನಾ ಮೂರು ಪರ್ಸೆಂಟಲ್ಲಿ ಬೆಳೀತಾ ಇದೆ. ಆದರೆ ಭಾರತ ಮಾತ್ರ ಏಳೂವರೆ ಪರ್ಸೆಂಟ್ ಅಷ್ಟು ಬೆಳವಣಿಗೆ ಆಗ್ತಾ ಇದೆ. ಈ ಬೆಳವಣಿಗೆಯಲ್ಲಿ ಸರ್ಕಾರದ ನೀತಿ ಮತ್ತು ಕಾರ್ಮಿಕರ, ರೈತರ ಶ್ರಮ, ಉದ್ಯಮಿಗಳ ಪರಿಶ್ರಮ, ಸಾಮಾನ್ಯ ಜನರ ಶಿಕ್ಷಣ, ಉದ್ಯೋಗ ಹೆಚ್ಚಾಗಿರುವುದು ಇದರ ಲಕ್ಷಣ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಅವರು ಮಾಡಿರುವಂತಹ ಕಾರ್ಯಕ್ರಮದಿಂದ ಇಪ್ಪತ್ತೈದು ಕೋಟಿ ಬಡ ಜನ ಬಡತನದಿಂದ ಹೊರಗಡೆ ಬಂದಿದ್ದಾರೆ ಹತ್ತು ವರ್ಷದಲ್ಲಿ. ಇದೊಂದು ದೊಡ್ಡ ದಾಖಲೆ. ಬೇರೆ ಯಾವ ದೇಶದಲ್ಲಿ ಇಂಥ ದೊಡ್ಡ ದಾಖಲೆ ಮಾಡೋಕ್ಕಾಗಿಲ್ಲ. ಭಾರತದಲ್ಲೂ ಕೂಡ ಹಿಂದೆ ಯಾವ ಸರ್ಕಾರ ಕೂಡ ಮಾಡಿಲ್ಲ.
ಬಡತನದಿಂದ ಹೊರಗಡೆ ಬಂದಿದೆ ಅಂದ್ರೆ ಏನು? ಅವ್ರಿಗೆ ಮನೆ ಸಿಕ್ಕಿದೆ, ವಿದ್ಯುತ್ ಶಕ್ತಿ ಸಿಕ್ಕಿದೆ, ಒಳ್ಳೆ ಶಿಕ್ಷಣ ಸಿಕ್ಕಿದೆ, ಉದ್ಯೋಗ ಸಿಕ್ಕಿದೆ, ಗ್ಯಾಸ್ ಸಿಕ್ಕಿದೆ, ಮತ್ತೆ ರೇಷನ್ ಸಿಕ್ಕಿದೆ, ಕುಡಿ ಬಹಳ ಉತ್ತಮವಾದಂಥ ಗುಣಮಟ್ಟದ ಕುಡಿಯುವ ನೀರು ಸಿಕ್ಕಿದೆ, ಕೈಗೆ ಕೆಲಸ ಸಿಕ್ಕಿದೆ. ಹೀಗೆ ಒಬ್ಬ ಅತ್ಯಂತ ಕಡು ಬಡವರು ಕೂಡ ಸ್ವಾಭಿಮಾನದ ಬದುಕನ್ನು ನಡೆಸುವಂತ ಕೆಲಸ ನರೇಂದ್ರ ಮೋದಿ ಅವರ ಯೋಜನೆಗಳಿಂದ ಭಾರತದಲ್ಲಿ ಆಗಿದೆ ಅನ್ನುವಂಥದ್ದು ಬಹಳ ಮುಖ್ಯ. ಇದರ ಒಟ್ಟು ಪರಿಣಾಮ ಏನು? ಇದರ ಒಟ್ಟು ಪರಿಣಾಮ ಪ್ರತಿಯೊಬ್ಬ ಭಾರತೀಯನಿಗೆ ಹಣವನ್ನ ಗಳಿಸುವಂಥದ್ದು, ಹಣವನ್ನ ಖರ್ಚು ಮಾಡುವಂತಹ ಶಕ್ತಿ ಇವತ್ತು ಹೆಚ್ಚಾಗಿದೆ. ಒಂದು ಪ್ರಶ್ನೆ ಯಾವಾಗಲೂ ಉದ್ಭವಿಸ್ತದೆ, ಸರ್ಕಾರ ಶ್ರೀಮಂತರಿರ್ಬೇಕಾ ಅಥವಾ ಜನರು ಶ್ರೀಮಂತರಿರ್ಬೇಕಾ ದೇಶದಲ್ಲಿ? ಸರ್ಕಾರ ಶ್ರೀಮಂತಿದ್ರೆ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಿಲ್ಲ, ಬೇಕಾದಕ್ಕೂ ಖರ್ಚು ಮಾಡ್ತಾರ, ಬೇಡದಕ್ಕೂ ಖರ್ಚು ಮಾಡ್ತಾರ. ಆದ್ರೆ ಜನರಿಗೆ, ಜನರ ಶ್ರೀಮಂತರಾದ್ರೆ ಅವ್ರಿಗೆ ಏನ್ ಬೇಕನ್ನುವಂಥದ್ದನ್ನ ಖರ್ಚು ಮಾಡಿದಾಗ ಅವರ ಆರ್ಥಿಕತೆ ಬೆಳೆದಾಗ ದೇಶದ ಆರ್ಥಿಕತೆ ಬೆಳೀತದೆ. ಜನರ ಕೈಯಲ್ಲಿ ಇವತ್ತು ಹಣ ಇದೆ, ಆದ್ದರಿಂದ ಇವತ್ತು ದೇಶ ಬೆಳೀತಾ ಇದೆ. ಒಂದು ಚರ್ಚೆ ಆಗಿತ್ತು ಕರ್ನಾಟಕ ಯೂನಿವರ್ಸಿಟಿ, ನಾನು ಭಾಗವಹಿಸಿದ್ದೆ. ಏನಪ್ಪಾ ಅಂದ್ರೆ ಎಲ್ಲ ಮಹಿಳೆಯರು ಇರೋದ್ರಿಂದ ಹೇಳ್ತಾ ಇದ್ದಾರೆ, ಅಮೆರಿಕದ ಬ್ಯಾಂಕ್ ಬ್ಯಾಂಕ್ಗಳು ಬಹಳಷ್ಟು ದಿವಾಳಿ ಆಗ್ತವೆ. ಅಮೆರಿಕ ಬ್ಯಾಂಕು ಮತ್ತು ಸಾಸ್ವಿ ಜೀರಿಗೆ ಡಬ್ಬಿ ನಡುವೆ ಪೈಪೋಟಿ. ನಮ್ಮ ತಾಯಿಯರೆಲ್ಲ ನಿಮ್ಗೆ ಗೊತ್ತಿದೆ, ಗಂಡ ಒಂದ್ ಸಾವಿರ ರೂಪಾಯಿ ಕೊಟ್ಟರೆ ಒಂದ್ ರೂಪಾಯಿ ಸಾಸ್ವಿ ಜೀರಿಗೆ ಡಬ್ಬಿಗೆ ಅವರು ಆಪತ್ಕಾಲದಲ್ಲಿ ಉಪಯೋಗ ಆಗ್ತದೆ ಅಂತ ಹೇಳಿ ಅದು ಕುಟುಂಬದ ಅದು ಒಂದು ಬಂಡವಾಳ. ನಮ್ಮಲ್ಲಿ ಉಳಿತಾಯ ಮಾಡುವಂತಹ ಸಂಸ್ಕೃತಿ ಇದೆ ನಮ್ಮ ಭಾರತದಲ್ಲಿ. ಹೊರದೇಶದಲ್ಲಿ ಅವನು ಒಂದ್ ಸಾವಿರ ರೂಪಾಯಿ ಗಳಿಸಿದಂದ್ರೆ ಎರಡ್ ಸಾವಿರ ರೂಪಾಯಿ ಖರ್ಚು ಮಾಡ್ತಾನೆ. ಅಲ್ಲಿ ಖರ್ಚು ಮಾಡುವಂತ ಎಕ್ಸ್ಪೆಂಡಿಚರ್ ಓರಿಯೆಂಟೆಡ್ ಕಲ್ಚರ್, ಇಲ್ಲಿ ಸೇವಿಂಗ್ ಕಲ್ಚರ್ ಇದೆ. ಇಲ್ಲಿ ಉಳಿತಾಯ ಮಾಡುವಂತ ಸಂಸ್ಕೃತಿ ಇದೆ. ಉಳಿತಾಯ ಮಾಡುವಂತ ಸಂಸ್ಕೃತಿನೇ ನಮಗೆ, ನಮ್ಮ ದೇಶಕ್ಕೆ ಕಷ್ಟ ಕಾಲದಲ್ಲಿ ಅದು ಸಹಾಯ ಆಗಿದೆ. ಇದು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತೆ ದುಡಿಮೆಯಿಂದ ನಾವು ಶ್ರೀಮಂತರು ಆಗ್ಬೋದು, ದೊಡ್ಡವರು ಆಗ್ಬೋದು, ದುಡಿಮೆಯಿಂದ ಸಾಧ್ಯನೇ ಇಲ್ಲ. ನೀವು ದುಡಿಬೇಕು, ನಿಮ್ಮ ದುಡ್ಡನ್ನು ದುಡಿಸ್ಬೇಕು. ಬ್ಯಾಂಕ್ನವರು ಅವ್ರ ದುಡ್ಡನ್ನು ದುಡಿಸ್ತಾರೆ, ನೀವು ಆ ದುಡ್ಡು ತಗೊಂಡು ನೀವು ದುಡಿಮೆ ಮಾಡಬೇಕು. ನಿಮ್ಮ ಶ್ರಮದ ಫಲ ನಿಮಗೂ ಸಿಗಬೇಕು. ಆ ಶ್ರಮವನ್ನು ಹಾಕುವಂಥ ಅವಕಾಶ ಕೊಟ್ಟಿರುವಂಥ ಸಂಸ್ಥೆಗೂ ಕೂಡ ಅದರ ಫಲ ಮುಟ್ಟಬೇಕು. ಅಂದಾಗ ಮಾತ್ರ ಸಾರ್ಥಕತೆ ಆಗ್ತದೆ.
ಈಗ ನೋಡಿ, ಈಗ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಐವತ್ತು ಸಾವಿರ ರೂಪಾಯಿ ನೀವು ಸರಿಯಾಗಿ ದುಡ್ಡು ತುಂಬಿಸಿದ್ರೆ ನಿಮ್ಗೆ ಎರಡು ಲಕ್ಷ ಕೊಡ್ತಾರೆ. ಆ ಎರಡು ಲಕ್ಷ ತುಂಬಿದ್ರೆ ಐದು ಲಕ್ಷ ಕೊಡ್ತಾರೆ. ಹೀಗೆ ಒಂದು ವಿಶ್ವಾಸವನ್ನು ಗಳಿಸುತ್ತಾ ನಿಮ್ಮ ದುಡಿಮೆ, ದುಡಿಮೆಯಲ್ಲಿ ದೇವರಿದ್ದಾನೆ. ದುಡಿಯದೇ ಇರುವವನು ಎಂದೂ ಕೂಡ ಯಶಸ್ವಿ ಆಗುವುದಿಲ್ಲ. ದಾರಿದ್ರ್ಯ ದಾರಿದ್ರ್ಯ ಹೋಗ್ಬೇಕಂದ್ರೆ ದುಡಿಮೆ ಬೇಕೇ ಬೇಕು. ಒಂದು ಕಾಲದಲ್ಲಿ ಗಾದೆ ಮಾತಿತ್ತು, ದುಡ್ಡೇ ದೊಡ್ಡಪ್ಪ ಅಂತ. ಒಂದು ಸಿನಿಮಾ ಬಂದಿತ್ತು, ದುಡ್ಡೇ ದೊಡ್ಡಪ್ಪ ಅಂತ. ಅದಕ್ಕೆ ಬದಲಾವಣೆ ಆಗಿದೆ, ದುಡ್ಡೇ ದೊಡ್ಡಪ್ಪ ಅಲ್ಲ, ದುಡಿಮೆನೇ ದೊಡ್ಡಪ್ಪ. ಇಲ್ಲಿ ನಾನು ನೋಡಿ ಎಲ್ಲ ಸಾಮಾನ್ಯ ತಾಯಂದಿರಿಗೆ ನೀವು ಸಾಲ ಕೊಟ್ಟಿದ್ದೀರಿ, ಬಹಳ ಸಂತೋಷ. ದುಡ್ಡಿದ್ದವ್ರಿಗೆ ದುಡ್ಡು ಕೊಟ್ಟರೆ ಸರಿಯಾಗಿ ದುಡಿಮೆ ಆಗೋದಿಲ್ಲ. ಯಾರಿಗೆ ಅವಶ್ಯಕತೆ ಇದೆ, ಯಾರನ್ನು ತಗೊಂಡು ಬಳಕೆ ಮಾಡಿ ಅದನ್ನು ದುಡಿಸ್ತಾರೆ, ಅವರು ಕೊಟ್ಟರೆ ಅದು ಬೆಳೀತದೆ. ಇಲ್ಲಿ ಸಾಮಾನ್ಯ ತಾಯಂದಿರಿಗೆ ಕೊಟ್ಟಿದ್ದೀರಿ, ಹೀಗಾಗಿ ನಿಮ್ಮ ದುಡ್ಡು ಕೂಡ ಬೆಳೀತದೆ. ಅವರು ದುಡಿಮೆಯನ್ನು ಮಾಡ್ತಾರೆ. ಬಾಂಗ್ಲಾದೇಶದಲ್ಲಿ ಒಂದು ಬ್ಯಾಂಕ್ ಇದೆ, ಬಾಂಗ್ಲಾ ಗ್ರಾಮೀಣ ಬ್ಯಾಂಕ್. ಅಲ್ಲಿ ಭಿಕ್ಷುಕರಿಗೆ ಸಾಲ ಕೊಡ್ತಾರೆ, ಭಿಕ್ಷುಕರಿಗೆ ಸಾಲ ಕೊಡ್ತಾರೆ. ಈ ಭಿಕ್ಷಾಟನೆ ಬಿಡೋದು ಯಾರು ಬಿಡೋದಿಲ್ಲ. ಯಾಕಂದ್ರೆ ಅತ್ಯಂತ ಸುಲಭವಾಗಿರುವಂತಹ ಕಾಯಕ, ಲಾಭದಾಯಕ ಕಾಯಕ ಅಂದ್ರೆ ಭಿಕ್ಷಾ. ಏನು ಬಂಡವಾಳ, ಬೆಳಿಗ್ಗೆ ಹೊಂಟ್ರೆ ನಾಲ್ಕು ಮಣಿ ಹಾಕ್ಬಿಟ್ರೆ ಮುಗಿದೋಗ್ತವೆ, ಚಿಂತೆ ತಪ್ಪು. ಅದಕ್ಕೆ ನೀವು ಸುಲಭ ಕೊಡೋದಿಲ್ಲ. ಅದಕ್ಕೆ ನೀವು ಬ್ಯಾಂಕ್ ಅವ್ರು ಏನು ಹೇಳಿದ್ರು, ನೀವು ಭಿಕ್ಷೆ ಬಿಡೋದು ಬಿಡೋ ಬಿಡೋ ಅಂತ ಹೇಳಿದ್ರು ನಾವು. ಆದರೆ ಭಿಕ್ಷೆ ಬೇಡುವಾಗ ನಾವು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೇವೆ, ಅದನ್ನ ತಗೊಂಡು ನಿಮ್ಮ ಚೀಲದೊಳಗೆ ಬ್ರೆಡ್ಡರ್ ಹಾಕ್ರಿ, ಬಿಸ್ಕೆಟರ್ ಹಾಕ್ರಿ, ಸೋಪರ್ ಹಾಕ್ರಿ, ದಿನ ಬಳಕೆ ವಸ್ತುಗಳನ್ನು ತಗೊಂಡು ನೀವು ಹೋಗ್ರಿ. ಯಾವ ಮನೆಗೆ ಭಿಕ್ಷೆ ಬೇಡ ಸಿಕ್ಕರೆ ತಗೊಳ್ರಿ, ಯಾವ ಮನೆಗೆ ಭಿಕ್ಷೆ ಸಿಗೋದಿಲ್ಲ ಇಂಥ ತಂದೆ ನೀವು ಮಾರಿ ನನಗೊಂದು ಸ್ವಲ್ಪ ಲಾಭ ಆಗುತ್ತೆ ಅಂತ ಹೇಳಿ ತಗೊಳ್ತಾರೆ. ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ ರಿಕವರಿ ಇಲ್ಲ, ರಿಕವರಿ ಚಾರ್ಜೇ ಇಲ್ಲ, ರಿಕವರಿ ಎಕ್ಸ್ಪೆಂಡಿಚರ್ ಇಲ್ಲ. ಯಾರು ಹತ್ತು ಸಾವಿರ ರೂಪಾಯಿ ಕೊಡೋದು ಹೊಳ್ಳಿ ಕೊಡ್ತಾರೆ, ಅವ್ರಿಗೆ ಇಪ್ಪತ್ತು ಕೊಡ್ತಾರೆ, ಇಪ್ಪತ್ತು ಕೊಟ್ಟರೆ ನಲ್ವತ್ತು ಕೊಡ್ತಾರೆ, ನಲ್ವತ್ತು ಕೊಟ್ಟರೆ ಎಂಬತ್ತು ಕೊಡ್ತಾರೆ. ಹೀಗಾಗಿ ಒಂದೇ ವರ್ಷದಲ್ಲಿ ಹನ್ನೊಂದು ಸಾವಿರ ಜನ ಭಿಕ್ಷಾಟನೆಯಿಂದ ಹೊರಗಡೆ ಬಂದರು. ಮತ್ತೆ ಅವರೆಲ್ಲ ಅವರೆಲ್ಲ ಇಂಟರ್ನ್ಯಾಷನಲ್ ಕಂಪನಿ, ಅದರ ಮಾರ್ಕೆಟಿಂಗ್ ಏಜೆಂಟ್ಸ್ ಅವರು. ಯಾಕಂದ್ರೆ ಇಂಟರ್ನ್ಯಾಷನಲ್ ಕಂಪನಿ ವಸ್ತುಗಳನ್ನು ಅವ್ರು ಮಾರಾಟ ಮಾಡಿದ್ರು. ಆ ಇಂಟರ್ನ್ಯಾಷನಲ್ ಕಂಪನಿ ಬಂದು ಅವ್ರೊಂದು ಸರ್ಟಿಫಿಕೇಟ್ ಕೊಡ್ತು, ಸೀಮನ್ಸು, ಫಿಲಿಪ್ಸು ಅವರೆಲ್ಲ ಬಂದು ಇವರಿಗೆ ಸರ್ಟಿಫಿಕೇಟ್ ಕೊಟ್ಟರು. ಅಂದರೆ ದುಡಿಮೆಗೆ ಎಷ್ಟು ಮಹತ್ವ ಇದೆ. ದುಡಿಮೆ ಇರುವಂಥ ಸಮಾಜ ಎಂದು ಬಡವಾಗಕ್ಕೆ ಸಾಧ್ಯ ಇಲ್ಲ, ದುಡಿಮೆ ಇಲ್ಲದ ಸಮಾಜ ಎಂದು ಶ್ರೀಮಂತ ಸಾಧ್ಯ ಇಲ್ಲ. ಆದ್ದರಿಂದ ದುಡಿಯಕ್ಕೆ ಹಚ್ಚಿರುವಂಥ ಈ ನಮ್ಮ ಲಕ್ಷ್ಮೀ ಅರ್ಬನ್ ಬ್ಯಾಂಕ್ ಏನಿದೆ, ಇದು ಬಹಳ ದೊಡ್ಡ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಈ ದೇಶದ ಆರ್ಥಿಕತೆ ಬೆಳವಣಿಗೆ ಮಾಡೋದಕ್ಕೆ ಇಬ್ಬರೇ ಕಾರಣ, ಒಂದು ರೈತ, ಇನ್ನೊಂದು ಕಾರ್ಮಿಕ.
ಒನ್ ಪರ್ಸೆಂಟ್ ಅಗ್ರಿಕಲ್ಚರಲ್ಲಿ ಗ್ರೋತ್ ಆದರೆ ನಾಲ್ಕು ಪರ್ಸೆಂಟು ಮ್ಯಾನುಫ್ಯಾಕ್ಚರಿಂಗ್ ಗ್ರೋತ್ ಆಗುತ್ತೆ ಕೈಗಾರಿಕೆಗಳಲ್ಲಿ, ಹತ್ತು ಪರ್ಸೆಂಟ್ ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಗ್ರೋತ್ ಆಗುತ್ತೆ. ಕೃಷಿ ಪ್ರಧಾನವಾಗಿರುವಂಥ ಈ ಪ್ರದೇಶದಲ್ಲಿ ಉತ್ತಮವಾಗಿರುವಂತಹ ಕೃಷಿ ಫಲವನ್ನು ತೆಗೆದು ಅದಕ್ಕೆ ವ್ಯಾಲ್ಯೂ ಅಡಿಷನ್ ಅನ್ನ, ಸಂಸ್ಕರಣವನ್ನು ಮಾಡುವಂಥ ಕೆಲಸ ಆದರೆ ಬಹಳ ದೊಡ್ಡ ಪ್ರಮಾಣದ ಅಭಿವೃದ್ಧಿ ಆಗ್ತದೆ. ಈಗ ಇಲ್ಲಿ ಸೀರೆ ತಂದು ತೋರಿಸಿದ್ರು, ಜಿ ಐ ಟ್ಯಾಗ್ ಸಿಕ್ಕಿದೆ. ಜಿ ಐ ಟ್ಯಾಗ್ ಸಿಕ್ಕರೆ ಜಗತ್ತಿನಲ್ಲಿ ಎಲ್ಲರೂ ಕೂಡ ಬ್ರ್ಯಾಂಡಿಂಗ್ ಆಗುತ್ತೆ, ಎಲ್ಲಿ ಬೇಕಲ್ಲೂ ಕೂಡ ನೀವು ಮಾರಾಟ ಮಾಡ್ಬೋದು. ಅದು ಇಲ್ಲಿ ನಮ್ಮ ಗಜೇಂದ್ರಗಡದಲ್ಲಿ ತಯಾರಾಗಿದೆ. ಹೀಗೆ ಸ್ಥಳೀಯವಾಗಿ ತಾಯಂದರಿಗೆ ವಿಶೇಷವಾಗಿ ಮತ್ತು ಯುವಕರಿಗೆ ಅವಕಾಶಗಳನ್ನು ಕೊಡುವಂಥ ಕೆಲಸ ಬ್ಯಾಂಕ್ಗಳು ಮಾಡಬೇಕು. ಯಾರಾದರೂ ಯುವಕರು ಉದ್ಯೋಗ ಮಾಡ್ತೀವಿ ಅಂತ ಬಂದರೆ ನಾವು ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಬೇಕು. ತಾಯಿ ಒಂದು ಹೇಳ್ತೇನೆ ನಿಮಗೆ, ತಾಯಂದರು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ, ಎಲ್ಲಿ ಹೋಗೋದು. ನಮ್ಮ ಹುಡುಗರು ಕೊಟ್ಟರೆ ಗ್ಯಾರಂಟಿ ಇಲ್ಲ, ಆದ್ರೆ ತಾಯಂದ್ರು ಕೊಟ್ಟರೆ ಗ್ಯಾರಂಟಿ. ಯಾಕಂತಂದ್ರೆ ನಾ ಮೊನ್ನೆ ಬ್ಯಾಂಕರ್ಸ್ ಮೀಟಿಂಗಲ್ಲಿ ರಿವ್ಯೂ ಮಾಡಿದ್ದೆ, ಈ ಸ್ತ್ರೀ ಶಕ್ತಿ ಸಂಘಕ್ಕೆ ಏನು ಕೊಟ್ಟರು ರೊಕ್ಕ ಎಷ್ಟು ಪರ್ಸೆಂಟ್ ರಿಕವರಿ ಆಗೈತ್ರಿ? ನೈಂಟಿ ನೈನ್ ಪಾಯಿಂಟ್ ನೈನ್ ಆಗೈತ್ರಿ ಅಂತ ಸ್ತ್ರೀ ಸಂಘಕ್ಕೆ ಕೊಟ್ಟಿರುವಂಥ. ಮತ್ತೀಗ ನಮ್ಮ ಪ್ರಧಾನಮಂತ್ರಿ ಈಗಾಗಲೇ ಕರ್ನಾಟಕ ಹೇಳಿದಂತೆ ಬೀದಿ ವ್ಯಾಪಾರಿಗೆಲ್ಲ ಕೊಟ್ಟಿದ್ದಾರಲ್ಲ, ನಮ್ಮ ಜಿಲ್ಲೆಯಲ್ಲಿ ಅರವತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಬೀದಿ ವ್ಯಾಪಾರಿಗಳಿಗೆ ಆ ಲೋನ್ ಕೊಟ್ಟಿದ್ದಾರೆ. ಸುಮಾರು ಮೂವತ್ತ್ಮೂರು ಕೋಟಿ ರೂಪಾಯಿ ಹಣ ಆ ಬೀದಿ ವ್ಯಾಪಾರ ಕೊಟ್ಟಿದ್ದಾರೆ. ಅವ್ರು ವ್ಯಾಪಾರ ಮಾಡಿ ವಾಪಸ್ ತಿರುಗಿಸ್ತಾರೆ. ಹೀಗಾಗಿ ದುಡಿಮೆ ಎಲ್ಲಿ ಬೇಕಾದ್ರೂ ಹುಟ್ಟುತ್ತದೆ. ದುಡ್ಡಿದ್ದವರೇ ದುಡಿಮೆ ಮಾಡ್ಬೇಕಂತಿಲ್ಲ, ದುಡ್ಡಿದ್ದವರೇ ಬಿಸ್ನೆಸ್ ಮಾಡ್ಬೇಕಂತಿಲ್ಲ. ನಿಮ್ ಬಿಸ್ನೆಸ್ ಮಾಡುವಂಥ ಛಲ ಇತ್ತಂದ್ರೆ, ಕೆಲಸ ಮಾಡುವಂಥ ಛಲ ಇತ್ತಂದ್ರೆ ಈಗಿನ ಕಾಲದಲ್ಲಿ ಎಷ್ಟು ಬೇಕೋ ಅಷ್ಟು ಕೂಡ ಅವಕಾಶಗಳು ಸಿಗ್ತದೆ. ಅಂತ ಕೆಲಸ ಬ್ಯಾಂಕ್ನವರು ಮಾಡ್ತಾ ಇದ್ದಾರೆ. ನೂರು ವರ್ಷದ ಈ ಸಂಸ್ಥೆ ಅದರ ಒಂದು ಬಹಳ ದೊಡ್ಡ ಮಹತ್ವ ಇದೆ. ನೂರು ವರ್ಷ ಕಾಯ್ಕೊಂಡು ಬಂದಿರಿ ನೀವು, ಎಲ್ಲ ಏಳು ಬೀಳು ಹೊಡೆತ ಹೊಡೆತ ಎಲ್ಲ ಕಾಯ್ಕೊಂಡು ಬಂದಿದ್ರಿ. ಗಟ್ಟಿಯಾಗಿ ಮಳೆ ಬೆಳಿ ಚಳಿ ಎಲ್ಲ ಗಟ್ಟಿಯಾಗಿ ನಿಂತಿದೆ. ಇನ್ನೂ ಒಂದು ನೂರು ವರ್ಷ ಈ ಬ್ಯಾಂಕ್ ಇರ್ತದೆ. ಮತ್ತೀಗಾಗಲೇ ವಿಸ್ತರಣೆಯನ್ನು ತಾವೇನು ಮಾಡ್ತಾ ಇದ್ದೀರಿ, ಇದು ಮೊದಲ ಮಾಡಬೇಕಾಯಿತು. ಈಗಾದರೂ ಚಿಂತೆ ಎಲ್ಲ ಮೂರ್ನಾಲ್ಕು ಜಿಲ್ಲೆಯಲ್ಲಿ ವಿಸ್ತರಣೆಯನ್ನ ಮಾಡಿ ಅಲ್ಲಿಯ ಜನರ ವಿಶ್ವಾಸವನ್ನು ಗಳಿಸಿ ಅಲ್ಲಿಯೂ ಕೂಡ ಒಳ್ಳೆಯ ವ್ಯಾಪಾರವನ್ನು ಮಾಡಿ ಅದರ ಲಾಭ ಒಟ್ಟು ಬ್ಯಾಂಕಿಗೆ ಬರಬೇಕು ಮತ್ತು ಶೇರ್ ಷೇರುದಾರರಿಗೆ ಸಿಗಬೇಕು. ಚೇರ್ಮನ್ ಒಂದು ಒಳ್ಳೆ ಮಾತು ಹೇಳಿದರು, ನೀವು ನಮ್ಮ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಇಟ್ಟರೆ ಹತ್ತು ಪರ್ಸೆಂಟ್ ಕೊಡ್ತೀವಿ, ಶೇರ್ ಇಟ್ಟರೆ ಹನ್ನೆರಡು ಪರ್ಸೆಂಟ್ ಕೊಡ್ತೀವಿ ಅಂತ. ಇದು ಈ ಭಾಳಷ್ಟು ಬ್ಯಾಂಕ್ಗಳಲ್ಲಿ ಇರೋದಿಲ್ಲ. ಶೇರ್ಗೆ ಡಿವಿಡೆಂಡ್ ಕೊಡೋದಿಲ್ಲ, ಶೇರ್ಗೆ ಡಿವಿಡೆಂಡ್ ಕೊಡೋದಿಲ್ಲ. ಆದ್ರೆ ಈ ಬ್ಯಾಂಕ್ನಲ್ಲಿ ಡಿವಿಡೆಂಡ್ ಕೊಡ್ತಾರೆ. ನಾನು ಒಂದು ಸ್ವಲ್ಪ ಶೇರ್ ಇಟ್ಟರೆ ತೊಗೊಂತೀನಿ.
ಮತ್ತು ಸಾಲ ಕೇಳಿ ಬೇಡ ಬೇಡ ಅಂತಿದ್ರು. ಗಜೇಂದ್ರಗಡ ಒಂದು ಕುರ್ಜಾಗಿ ಬೆಳೆಯುವಂಥ ವ್ಯಾಪಾರಿ ಕೇಂದ್ರ. ನಮ್ಮವ್ವ ಅಂತಿದ್ರು ಕುರ್ಜಾಗಿರುವಂಥ ಮಾರ್ಕೆಟ್ ಇರಬೇಕು ಅಂದ್ರೆ ಜಿಗಿ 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 ಜನರಿಂದ ಜಿಗಿ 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 ವ್ಯಾಪಾರ ಹಂಗೆ ಆಗ್ತಿರ್ಬೇಕು. ಅವಾಗ ಹೇಳ್ತಿದ್ರು ಅವರು, ನಮ್ಮ ಹಳೆ ಧಾರವಾಡ ಜಿಲ್ಲಾದಾಗ ಒಂದು ನಾಲ್ಕೈದು ಹೆಸರು ಹೇಳ್ತಿದ್ರು. ಅದರಲ್ಲಿ ಗಜೇಂದ್ರಗಡ ಗಡ ಅಂತಿದ್ರು, ಈಕೆ ಗಜೇಂದ್ರಗಡ ಅನ್ನಕ್ಕೆ ಬರ್ತಿದ್ರು ಅವರು, ಗಡ ಅಂತಿದ್ರು. ಗಡ ಕುರ್ಚಿ ಮಾರ್ಕೆಟ್ ಐತೆ ನೋಡಿದ್ರು, ಕುರ್ಚಿ ಮಾರ್ಕೆಟ್ ಅಂತಿದ್ರು. ಹೀಗಾಗಿ ಆ ಗಜೇಂದ್ರಗಡದಲ್ಲಿ ಈ ಬ್ಯಾಂಕಿನ ಪಾತ್ರ ಬಹಳ ದೊಡ್ಡದಾಗಿದೆ ಇದರ ಬೆಳವಣಿಗೆಯಲ್ಲಿ. ಈಗ ನೀವು one plus one one plus one ಬೆಳ್ಕೊಂಡು ಬಂದಿರಿ, ಹೌದಲ್ಲ? ಇನ್ಮೇಲೆ ಮಲ್ಟಿಪ್ಲಿಕೇಶನ್ ಆಗ್ಬೇಕು, ಅಡಿಷನ್ ಆಗ್ಬಾರ್ದು. ಹಾಂ, ಎರಡೆರಡು ನಾಲ್ಕು ಆಗ್ಬೇಕು, ನಾಲ್ಕು ನಾಲ್ಕಲೆ ಹದಿನಾರು ಆಗ್ಬೇಕು. ಆ ರೀತಿಯಲ್ಲಿ ತಾವು ಬೆಳೆಸ್ಬೇಕು. ಯಾಕಂದ್ರೆ ನಿಮ್ಮ ಮೇಲೆ ವಿಶ್ವಾಸ ಇದೆ ಜನರಿಗೆ. ಆ ವಿಶ್ವಾಸವೇ ಬಂಡವಾಳ ಬಂಡವಾಳ, ಬೇರೆ ಏನಿಲ್ಲ ಇಲ್ಲ. ರಾತ್ರಿ ಮಲ್ಕೊಂಡಾಗ ಹೇಳ್ತೇನೆ ಅನ್ನೋದೇ ಒಂದು ವಿಶ್ವಾಸ, ಅದೇ ಲೈಫ್, ಮತ್ತೇನಿಲ್ಲ ಇಲ್ಲ. ರಾತ್ರಿ ಮಲ್ಕೊಂಡಾಗ ಹೋದ ಹೋದ ನಾನು ನಾನು ಹೇಳ್ತೇನೆ ಅನ್ನುವಂಥದ್ದು ವಿಶ್ವಾಸವೇ ನಮ್ಮನ್ನು ಜೀವಂತವಾಗಿಟ್ಟಿದೆ. ಆ ವಿಶ್ವಾಸವೇ ಬಂಡವಾಳ. ಬಂಡವಾಳ ನಿಮ್ದು ಭಾಳ ಚೆನ್ನಾಗಿದೆ, ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಾಗ ಹೇಳಿ, ಸಬಲೀಕರಣ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ನಾನು ಕರೆಸಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದರು, ಅವರನ್ನು ಕರೆಸಿದ್ದು ಬಹಳ ಸೂಚ್ಯವಾಗಿದೆ, ಬಹಳ ಸರಿಯಾಗಿದೆ. ಇದರ ಈ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ, ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ. ಲಕ್ಷ್ಮೀ ಅರ್ಬನ್ ಬ್ಯಾಂಕು ಎಲ್ಲರ ಮನೆಗೂ ಕೂಡ ಲಕ್ಷ್ಮಿ ಸಿಗಲಿ. ಬ್ಯಾಂಕ್ನಾಗ ಲಕ್ಷ್ಮಿ ಐತಿ ಈಗ, ಒಂಚೂರು ಚೂರು ಎಲ್ಲರೂ ಕೊಟ್ಟು ಎಲ್ಲರ ಮನೆಯಲ್ಲೂ ಕೂಡ ಲಕ್ಷ್ಮಿ ಸ್ಥಾಪನೆ ಆಗಲಿ ಅಂತ ಕೆಲಸ ಆಗಲಿ ಅಂತ ಈ ಸಂದರ್ಭದಾಗ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಇವತ್ತು ಅದರ ಜೊತೆಗೆ ನಾವೇನಾದರೂ ಗಜೇಂದ್ರಗಡ, ನೆರೆಗಲ್ಲು, ರೋಣಕ್ಕೆ ಸಿಹಿ ಪ್ರತಿದಿನ ಸಿಹಿ ನೀರು ಕೊಡಲಿಕ್ಕೆ ಕಾರಣೀಕರ್ತರು ಯಾರಂದ್ರೆ ಒಂದನೇದು ಕುಮಾರಸ್ವಾಮಿ ಅವರು, ಎರಡನೇದು ಅದು ಬಸವರಾಜ ಬೊಮ್ಮಾಯಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಕುಮಾರಸ್ವಾಮಿ ಅವರು ಸಂ ಸಮ್ಮಿಶ್ರ ಸರ್ಕಾರದಲ್ಲಿ ಅಪ್ರೂವಲ್ ಕೊಟ್ಟರು. ಗಜೇಂದ್ರ ಬಂದಾಗ ಒಂದು ಸಮಾರಂಭದಲ್ಲಿ ಮಾಡ್ತೀನಂತ, ಮುಂದದು ಸರ್ಕಾರ ಬಿದ್ದೋತು, ಅವ್ರು ಕೊಟ್ಟರು ಅಪ್ರೂವಲ್. ಟೆಂಡರ್ ಮುಂದೆ ಎರಡ್ ಸಾವಿರ ಒಂಬತ್ತು ಹತ್ತರ ಟೆಂಡರ್ ಆಯ್ತು, ಕೆಲಸ ಕುಂಠಿತಗೊಂಡಿತ್ತು. ಮುಂದೆ ಹದಿನೆಂಟು ಹತ್ತೊಂಬತ್ತರಾಗ ನಮ್ಮ ಸರ್ಕಾರ ಬಂದಿಂದ ಮತ್ತೆ ಕೆಲಸ ಪ್ರಾರಂಭ ಆದ್ರೆ ಅದು ಮುಗಿಯಕ್ಕೆ ತಯಾರಿಲ್ಲ. ನಾನು ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು, ಸರ್ ನಮ್ಮಲ್ಲಿ ಒಂದು ಕುಡಿಯೋ ನೀರಿನೊಂದು ಹದಿನೈದು ವರ್ಷ ಆತು ಮುಚ್ಚುತ್ತಾ ಇಲ್ಲ ಅಂದಾಗ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಒಂದೇ ತಿಂಗಳಲ್ಲಿ ಮುಗಿಸ್ಬೇಕು, ನಾನು ಬಂದು ಅದನ್ನು ಉದ್ಘಾಟನೆ ಮಾಡ್ತೀನಿ, ಡೇಟ್ ಸತ್ಯ ಅವತ್ತು ಹೇಳಿ. ಹೀಗಾಗಿ ಇವತ್ತೇನಾದರೂ ಕುಡಿಯೋ ನೀರು ನಮ್ಮ ಸಿಹಿ ನೀರು ನಾವು ದಿನ ಪ್ರತಿದಿನ ಕುಡಿಬೇಕಂದ್ರೆ ನಾವು ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನ ಹಾಗೂ ಬೊಮ್ಮಾಯಿ ಅವ್ರನ್ನ ನಾವೆಲ್ಲ ನೆನಪಿಸ್ಕೋಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ಸೇವೆ ಸಲ್ಲಿಸಿದ್ದು ಕೂಡ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಏನು ಅರ್ಬನ್ ಬ್ಯಾಂಕ್ನ ಮಹಿಳೆಯರಿಗೆ ಸಬಲೀಕರಣ ರೀತಿಯಲ್ಲಿ ಇವತ್ತು ಏನು ಸಣ್ಣ ಪುಟ್ಟ ಉದ್ಯೋಗ ಮಾಡಲಿಕ್ಕೆ ಇವತ್ತು ಸಾಲವನ್ನು ಕೊಡ್ತಾ ಇದ್ದಿದ್ದು ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ಬೀದಿ ವ್ಯಾಪಾರಸ್ಥರಿಗೆ ಮೋದಿ ಬಂದಿಂದ, ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದ ಇಂಥ ಸ್ಕೀಮ್ಗಳನ್ನು ಬಹಳಷ್ಟು ತಡೆದು ಇವತ್ತು ನಡೀತಾ ಇದೆ. ಇವತ್ತು ನಮ್ಮ ಅರ್ಬನ್ ಬ್ಯಾಂಕು ನೂರ ಹದಿನಾಲ್ಕು ವರ್ಷ ಆಗ್ತಾ ಇದ್ದಿದ್ದರಿಂದ ಇಂಥ ಒಂದು ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದಿದ್ದು ಬಹಳ ಸಂತೋಷ. ಯಾಕಂದ್ರೆ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಬೀದಿ ವ್ಯಾಪಾರಸ್ಥರು ಸಾಲ ತಂದು ವ್ಯಾಪಾರ ಮಾಡ್ತಿದ್ರು, ಹಿಂಗಾಗಿ ಬಹಳ ತೊಂದರೆ ಆಯ್ತು. ಅದಕ್ಕೆ ಇವತ್ತು ಈ ಬ್ಯಾಂಕ್ನವರು ಏನು ಸಾಲವನ್ನು ಕೊಡ್ತಾ ಇದ್ದಾರೆ, ದಯವಿಟ್ಟು ಅದನ್ನ ಸಾಲವನ್ನು ಪಡೆದವರು ಸದುಪಯೋಗ ಪಡಿಸೋಬೇಕಂತೇಳಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು ಇವತ್ತಿನ ಇಂಥ ಕಾರ್ಯಕ್ರಮವನ್ನು ಈ ಬ್ಯಾಂಕ್ನವರು ಮಾಡಿ ಅಂತೇಳಿ ನಾನು ಹಾರೈಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಬ್ಯಾಂಕಿನ ಸದಸ್ಯರುಗಳೇ, ಬ್ಯಾಂಕಿನ ಹಿತೈಷಿಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ನಮ್ಮ ಬ್ಯಾಂಕು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಕಾಲಾವಧಿಗಿಂತ ಮುಂಚೆನೆ ಈ ಬ್ಯಾಂಕು ಸ್ಥಾಪನೆ ಆಗಿದ್ದು ನಮ್ಮ ಗಜೇಂದ್ರಗಡದ ಹೆಮ್ಮೆ ಅಂತಂದು ನಾ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳ್ತೇನೆ. ಯಾಕಂದ್ರೆ ನಮ್ಮ ಈ ಲಕ್ಷ್ಮೀ ಅರ್ಬನ್ ಬ್ಯಾಂಕು ಹತ್ತೊಂಬತ್ತು ನೂರ ಹದಿಮೂರರಲ್ಲೇ ನಮ್ಮ ಗ್ರಾಮದ ಹಿರಿಯರು ಎಪ್ಪತ್ತೇಳು ಹಳೆಯ ಜಾಗೀರ್ದಾರ್ ಮನೆತನದ ಅಪ್ಪ ಸಾಹೇಬ್ ಘೋರ್ಪಡೆಯವರು ಎಪ್ಪತ್ತಾರು ಜನ ಸದಸ್ಯರನ್ನು ಕೂಡಿಸಿಕೊಂಡು ಅವತ್ತಿನ ದಿನಮಾನಗಳಲ್ಲಿ ಕೇವಲ ಹದಿನೈದು ನೂರ ನಲವತ್ತು ರೂಪಾಯಿ ಷೇರು ಹಣವನ್ನು ಹಾಗೂ ಹದಿನಾರು ನೂರ ಐವತ್ತು ರೂಪಾಯಿ ಠೇವು ಹಣವನ್ನು ಸಂಗ್ರಹಿಸಿ ನೇಕಾರ ಸಹಕಾರ ಸಂಘ ಅಂತಂದು ಅವತ್ತಿನ ದಿನದಲ್ಲಿ ಸ್ಥಾಪನೆ ಮಾಡಿದ್ದು. ಮುಂದಿನ ದಿನಮಾನಗಳಲ್ಲಿ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಲಕ್ಷ್ಮೀ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂದು ಮರುನಾಮಕರಣಗೊಂಡಿತು. ಅಂದಿನಿಂದ ಇಂದಿನವರೆಗೆ ನಮ್ಮ ಗಜೇಂದ್ರಗಡ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಎಲ್ಲ ರೀತಿಯ ಹಣದ ಸಹಕಾರವನ್ನು ನೀಡುತ್ತಾ ಅವರ ಅಭಿವೃದ್ಧಿಗೆ ನಮ್ಮ ಬ್ಯಾಂಕು ಸಹಕಾರಿಯಾಗುತ್ತಂತಂದು ನಾ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ಈಗ U P R, Q R code ಹಾಗೂ ನಮ್ಮ ಎ ಪಿ ಎಂ ಸಿ ಬ್ಯಾಂಕಿನಲ್ಲಿ ನಾವು ಈಗಾಗಲೇ ಎ ಟಿ ಎಂ ಮಷೀನನ್ನು ಅಳವಡಿಸಿ ನಮ್ಮ ಗ್ರಾಹಕರಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಅದರ ಜೊತೆಗೆ ಸೇಫ್ ಲಾಕರ್ಗಳನ್ನು ಕೂಡ ನಾವು ಅಲ್ಲಿ ಅಳವಡಿಸುವಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ನಮಗೆ ಬಹಳ ಹರ್ಷ ಅನಿಸುತ್ತೆ. ಆನಂತರ ದಿನಗಳಲ್ಲಿ ನಾವು ವಜ್ರ ಮಹೋತ್ಸವ, ಅಮೃತ ಮಹೋತ್ಸವವನ್ನು ಆಚರಿಸಿ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ Gajendragad A P M C ಹೊಸ ಕಟ್ಟಡವನ್ನು ನಿರ್ಮಿಸಿ, ಈ ಸಂದರ್ಭದಲ್ಲಿ ನಾವು ಅವತ್ತಿನ ದಿನ ದಿನಮಾನಗಳಲ್ಲಿ ಕ್ಷೇತ್ರದ ಶಾಸಕರಾದಂಥ ಕಳಕಪ್ಪನವರು ಬಂಡಿಯವರು ಆ ಎ ಪಿ ಎಂ ಸಿ ಆವರಣದಲ್ಲಿ ನಮ್ಮ ಹಿಂದಿನ ಚೇರ್ಮನ್ರಾದಂಥ ದಿವಂಗತ ಹಿರೇಮನಿ ಸಾವುಕಾರರ ಒಂದು ಮನವಿ ಮೇರೆಗೆ ಅಲ್ಲಿ ಜಾಗವನ್ನು ಕೊಡಿಸಿ ನಮ್ಮ ಎ ಪಿ ಎಂ ಸಿ ಶಾಖೆಗೆ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದರ ಆರಂಭ ಮಾಡಲಿಕ್ಕೆ ಅವರ ಕೊಡುಗೆ ಅಪಾರ ಅಂತಂದು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತಾ, ಇನ್ನೂ ಅದರ ಜೊತೆಗೆ ನಾವು ಬ್ಯಾಂಕಿನಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಶಾಖೆಗಳನ್ನು ನಮ್ಮ ಅಧ್ಯಕ್ಷರಾದಂಥ ಚೆನ್ನಿಯವರ ಮಾರ್ಗದರ್ಶನದಲ್ಲಿ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ನಾವು ಶಾಖೆಗಳನ್ನು ಪ್ರಾರಂಭಿಸಲು ಈಗಾಗಲೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಹಿಂದಿನ ನಾಲ್ಕು ದಿವಸದ ಹಿಂದೆ ಆರ್ ಬಿ ಐದಿಂದ ಅದರ ಪರವಾನಗಿಯನ್ನು ಕೂಡ ಬಂದಿದೆ ಅಂತಂದು ಈ ಸಂದರ್ಭದಲ್ಲಿ ನಮ್ಮ ಸಂಸದರಿಗೆ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಮಾನ್ಯ ಸಂಸದರೇ, ನಾವು ಬೇರೆ ಕೇವಲ ಹಣಕಾಸು ನಡೆಸುವ ಬ್ಯಾಂಕ್ ಅಲ್ಲ, ಈ ಬ್ಯಾಂಕು ಸಾಮಾಜಿಕವಾಗಿ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ಮಕ್ಕಳಿಗೆ ಸಹಾಯವನ್ನು ಮಾಡುವ ಮೂಲಕ ನಾವು ಸಾಮಾಜಿಕವಾಗಿ ಕೂಡ ನಾವು ಪಾಲ್ಗೊಳ್ತೀವಿ ಅಂತಂದು ಹೇಳಲು ಹೆಮ್ಮೆ ಅನಿಸುತ್ತೆ. ಅದರ ಅಂಗವಾಗಿ ನಾವು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಎಸ್ ಎಂ ರೆಡ್ಡಿ ಕಾಲೇಜಲ್ಲಿ ಒಂದು ರೂಮ್ ಕಟ್ಟಲು ನಾವು ಕಟ್ಟಡ ದೇಣಿಗೆಯನ್ನು ನಮ್ಮ ಬ್ಯಾಂಕಿನಿಂದ ಕೊಟ್ಟಿವಿ. ಹಾಗೂ ತೋಂಟದಾರ್ಯ ಕನ್ನಡ ಶಾಲೆ ಹಾಗೂ ಸಿ ಬಿ ಎಸ್ ಸಿ ಶಾಲೆಯಲ್ಲಿ ಕೂಡ ನಾವು ಮಿನರಲ್ ವಾಟರ್ ಪ್ಲಾಂಟ್ ಅನ್ನು ಕೂಡ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಬೆಲೆ ಬಾಳುವ ಮಿನರಲ್ ವಾಟರ್ ಪ್ಲಾಂಟ್ ಅನ್ನು ಕೂಡ ಆ ಸಂದರ್ಭದಲ್ಲಿ ನಾವು ಅಲ್ಲಿ ಸ್ಥಾಪಿಸಿ ಆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲ್ಲ ಅಂತ ನಾವು ಅದನ್ನು ಜೋಡಣೆ ಮಾಡಿದ್ದೀವಿ. ಅದರ ಜೊತೆಗೆ ಸ್ಮಾರ್ಟ್ ಕ್ಲಾಸ್ಗಳನ್ನು ಕೂಡ ನಾವು ಬೇರೆ ಬೇರೆ ಸ್ಕೂಲ್ಗಳಲ್ಲಿ ಕೊಟ್ಟಿವಿ. ಇನ್ನೂ ಅನೇಕ ಅನೇಕ ನಾವು ಇಂಥ ಶೈಕ್ಷಣಿಕ ಕಾರ್ಯಗಳನ್ನು ಮಾಡಿವಿ. ಅದರ ಜೊತೆಗೆ ನಮ್ಮ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ ಅವರ ಈಗಿನ ದಿನಮಾನಗಳಲ್ಲಿ ಫೀಸ್ ಕೂಡ ಬಹಳ ದೊಡ್ಡ ಸ್ಟ್ರಕ್ಚರ್ ಇರುತ್ತೆ. ಅದರಲ್ಲಿ ನಮ್ದು ಬ್ಯಾಂಕಿನ ಅಲ್ಪ ಸಹಾಯ ಇರಲಿ ಅಂತಂದು ಕೂಡ ನಾವು ಇಪ್ಪತ್ತೈದರಿಂದ ಮೂವತ್ತು ನಲವತ್ತು ಸಾವಿರ ಅಂದರೆ ಅವರು ಶೈಕ್ಷಣಿಕ ಅನುಗುಣವಾಗಿ ಶಿಕ್ಷಣಕ್ಕೆ ಅನುಗುಣವಾಗಿ ನಾವು ಧನ ಸಹಾಯವನ್ನು ಕೂಡ ಮಾಡುವಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಅದರ ಜೊತೆಗೆ ನಾವು ಏಳನೇ ತರಗತಿ, ಹತ್ತನೇ ತರಗತಿ, ದ್ವಿತೀಯ ಪಿ ಯು ಸಿ ಪ್ರ ಪರೀಕ್ಷೆಯಲ್ಲಿ ಅವರ ಪ್ರಥಮ ದ್ವಿತೀಯ ಪರೀಕ್ಷೆ ಹಂತ ಇದು ಏನು ವರ್ಗದಲ್ಲಿ ಪಾಸಾದ ಮಕ್ಕಳಿಗೆ ಅವರಿಗೆ ಪ್ರೋತ್ಸಾಹಧನವಂತಾಗಿ ಈ ಸುಮಾರು ಐದು ಲಕ್ಷಕ್ಕಿಂತಲೂ ಹೆಚ್ಚಿಗೆ ನಾವು ಅವರಿಗೆ ಪ್ರೋತ್ಸಾಹಧನವನ್ನು ಕೊಟ್ಟು ಪ್ರೋತ್ಸಾಹ ಮಾಡಿದ್ದು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸುತ್ತಾ, ಅದರ ಜೊತೆಗೆ ಉನ್ನತ ವ್ಯಾಸಂಗಕ್ಕಾಗಿ ಈಗಿನ ದಿನಮಾನಗಳಲ್ಲಿ ಲ್ಯಾಪ್ಟಾಪ್ ಬಹಳ ಅವಶ್ಯ. ಇಲ್ಲಿ ನಮ್ಮ ಕುಷ್ಟಗಿ ಅವರ ರಿಲೇಷನ್ ಸೂಡಿ ಅವರು ಅವ್ರ ತಂದೆಯವರು ಬಂದ್ರೆ ಅವ್ರ ಮಗಗೆ ಮೊನ್ನೆ ತಾನೇ ಸುಮಾರು ನಾವು ಐವತ್ತು ಸಾವಿರ ರೂಪಾಯಿಗಳ ಒಂದು ಲ್ಯಾಪ್ಟಾಪ್ ಅನ್ನು ನಾವು ಕೊಡಿಸೀವಿ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ನಾವು ಕೊರೋನಾ ಸಂದರ್ಭದಲ್ಲಿ ಬಹಳ ನಾವೆಲ್ಲ ಕೈಯಲ್ಲಿ ಜೀವ ಹಿಡಿದು ನಾವು ಜೀವನ ಸಾಗಿಸುವ ಒಂದು ಸಂದರ್ಭದಲ್ಲಿ ಶ್ರಮಿಕರಿಗೆ, ಆಟೋ ಚಾಲಕರಿಗೆ ಹಾಗೂ ಪೌರ ಕಾರ್ಮಿಕರಿಗೆ, ಆರೋಗ್ಯ ಸಿಬ್ಬಂದಿಯವರಿಗೆ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ಆಹಾರದ ಕಿಟ್ಗಳನ್ನು ಕೊಟ್ಟು ನಾವು ಅವತ್ತಿನ ದಿನದಲ್ಲಿ ನಮ್ಮ ಬ್ಯಾಂಕು ಸೇವೆ ಮಾಡುತ್ತಂತಂದು ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಈ ಬ್ಯಾಂಕು ಶತಮಾನ ಪೂರೈಸಿದ ಸಂದರ್ಭದಲ್ಲಿ ಮಾನ್ಯ ಸಂಸದರೇ ಬೊಮ್ಮಾಯಿ ಸಾಹೇಬರು, ಈ ನಮ್ಮ ಬ್ಯಾಂಕು ಶತಮಾನ ಪೂರೈಸಿದ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ರಾಜ್ಯ ರಾಜ್ಯ ಪಟ್ಟಣ ಬ್ಯಾಂಕುಗಳ ಮಹಾಮಂಡಳದ ಒಂದು ಮಹಾಮಂಡಳ ನವದೆಹಲಿಯಲ್ಲಿ ಅವತ್ತಿನ ನಮ್ಮ ದೇಶದ ಗೃಹ ಸಚಿವರು ಹಾಗೂ ಸಹಕಾರ ಸಚಿವರಾದ ಅಮಿತ್ ಶಾ ಅವರು ನಮ್ಮ ಬ್ಯಾಂಕಿನ ಸೇವೆಯನ್ನು ಗುರುತಿಸಿ ನಮ್ಮನ್ನು ಅಧ್ಯಕ್ಷರ ಜೊತೆಗೂಡಿ ದೆಹಲಿಗೆ ಕರೆಸಿಕೊಂಡು ನಮ್ಮನ್ನು ಗೌರವಿಸಿದ್ದಾರೆ ಅಂತಂದು ಹೇಳಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಅದರ ಜೊತೆಗೆ ಇವತ್ತಿನ ದಿವಸ ಬಹಳ ಒಂದು ವಿಶಿಷ್ಟವಾದ ದಿವಸ ಆತ್ಮೀಯ ಸಂಸದರೇ. ಇವತ್ತಿಗೆ ನಮ್ಮ ಚೇರ್ಮನ್ ಚೆನ್ನಿ ಅವರ ಜೊತೆಗೆ ನಾನು ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಉಪಾಧ್ಯಕ್ಷನಾಗಿ ನಾನು ಸೇವೆ ಮಾಡ್ತಿದ್ದೀನಿ. ಇವತ್ತಿಗೆ ನಾವು ಅಧಿಕಾರವನ್ನು ಸ್ವೀಕರಿಸಿ ಬರೋಬ್ಬರಿ ಒಂದು ವರ್ಷ ಆಯ್ತು. ಅದಕ್ಕೆ ನನ್ನ ಬ್ಯಾಂಕಿನ ಗೌರವಾನ್ವಿತ ಸದಸ್ಯರಿಗೆ, ಬ್ಯಾಂಕಿನ ಹಿತೈಷಿಗಳಿಗೆ ನಾನು ಈ ವೇದಿಕೆ ಮೂಲಕ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಬ್ಯಾಂಕು ಇನ್ನೂ ಉತ್ತರೋತ್ತರವಾಗಿ ಸದೃಢವಾಗಿ ಬೆಳೆಯೋಕ್ಕೆ ನಿಮ್ಮ ಸಹಾಯ, ಸಹಕಾರ, ಮಾರ್ಗದರ್ಶನ ಅವಶ್ಯಕತೆ ಅಂತ ಹೇಳ್ತಾ.